ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಶಕ್ತಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ. ನಿಮಗೆಲ್ಲ ಒಂದು ಕತೆ ಗೊತ್ತಿರಬಹುದು. ಒಂದು ಗುರುಗಳು ನಾಲ್ಕು ಜನ ಕುರುಡ್ರನ್ನ ಒಂದು ಆನೆನ ಆನೆಯ ಅನುಭವ ಹೇಗಿರುತ್ತೆ ಆನೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ ಅಂತ ಕಳಿಸ್ತಾರೆ. ಕುರುಡ್ರ ಕಣ್ಣಿರಲ್ಲ. ಮೊದಲನೇ ಕುರುಡ ಬಂದು ಆನೆಯ ಕಾಲನ್ನ ಹಿಡಿದು ಕಾಲು ಹಿಡ್ಕೊಂಡು ನೋಡ್ಬಿಟ್ಟು ಆನೆ ಒಂದು ಕಂಬದ ಥರ ಇದೆ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾನೆ. ಎರಡನೇವನು ಅದರ ಕಿವಿನ ಮುಟ್ಟಿ ಕಿವಿ ಒಂದು ಮೊರದ ಥರ ಇದೆ ಅಂತ ಅಂದ್ಕೊಳ್ತಾನೆ. ಮೂರನೇವನು ಅದರ ಬೆನ್ನನ್ನು ಮುಟ್ಟಿ ಒಂದು ಗೋಡೆ ಥರ ಇದೆ ಅಂತ ತಿಳ್ಕೊಳ್ತಾನೆ. ಎಲ್ಲರೂ ವಾಪಸ್ಸು ಗುರುಗಳ ಹತ್ರ ಹೋಗಿ ಗುರುಗಳು ಕೇಳ್ತಾರೆ, ಹೆಂಗೆ ಕಾಣ್ತು, ಹೆಂಗೆ ಅನ್ನಿಸ್ತು ಆನೆ ಬಗ್ಗೆ ಅಂದ್ರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಆದರೆ ಯಾರಿಗೂ ಪೂರ್ತಿ ಆ ಆನೆಯ ಹೆಂಗಿರ್ತದೆ ಅನ್ನೋ ಅರಿವು ಮೂಡಿರಲಿಲ್ಲ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಏನು ಅನುಭವ ಆಗಿತ್ತು ಅವ್ರಿಗನ್ನು ಅದನ್ನು ಗುರುಗಳ ಹತ್ರ ಹೇಳಿರ್ತಾರೆ. ನಾವು ಅಷ್ಟೇ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಸುಖಗಳನ್ನೆಲ್ಲ ಪೂರ್ತಿಯಾಗಿ ನೋಡೋಕ್ಕಾಗದೆ ನಾವು ನಮಗೆ ಯಾಕೆ ಈ ಕಷ್ಟ ಬಂತು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಇದನ್ನೇನಾದರೂ dvg ಹೇಳಿದಾರಾ ಮಂಕುತಿಮ್ಮನ ಕಗ್ಗದಲ್ಲಿ ಅಂತ ನೋಡಿದ್ರೆ, ವ್ಯರ್ಥವೀ ಜೀವನದ ಬಡಿದಾಟವೆನ್ನದಿರು ಅರ್ಥಬಹುದದು ನಿನಗೆ ಪೂರ್ಣ ದರ್ಶನದಿಂ, ನರ್ತಿಪನು ಜಡಜೀವ ರೂಪಂಗಳಲ್ಲಿ ಬ್ರಹ್ಮ ಪೂರ್ತಿನ ಇದನ್ನರಿಯ ಸೊಗ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಈ ನಾವೊಂದು ಜರ್ನಿ ಹೊರಡ್ತೀವಿ ಅಂತಲೇ ಇಟ್ಕೊಳ್ಳೋಣ. ಆ ಜರ್ನಿ ಹೊರಟು ನಾವು ಹೈವೇ ತಲುಪಕ್ಕೆ ಮುಂಚೆ ಸಣ್ಣ ಪಣ್ಣ ರೋಡುಗಳು, ಸಣ್ಣ ರೋಡುಗಳು, ಗಲ್ಲಿಗಳಲ್ಲೇ ದಾಟಬೇಕು. ಅದು ಹಳ್ಳ ಕೊಳ್ಳ ಎಲ್ಲ ದಾಟಿ ಮತ್ತೆ ಹೈವೇಗೆ ಹೋಗಬೇಕು. ಈ ಸಣ್ಣ ರೋಡುಗಳು ಅಥವಾ ಈ ತಗ್ಗುದಿಣ್ಣೆಗಳು ಇವನ್ನೆಲ್ಲ ದಾಟದ ಹೊರತು ನಮಗೆ ಹೈವೇ ಸಿಗಲ್ಲ. ಆ ಹೈವೇ ಸಿಕ್ಕಬೇಕಾದ್ರೆ ನಾವು ಇದನ್ನು ದಾಟಲೇಬೇಕು. ಹಾಗೆ ಈ ಜೀವನದ ಬಡಿದಾಟಗಳು, ಜೀವನದ ಜಂಜಟಗಳು ವ್ಯರ್ಥವಲ್ಲ ಇವೆಲ್ಲ. ಇವನ್ನೆಲ್ಲ ದಾಟಿದ್ರೇ ಅರ್ಥಬಹುದದು ನಿನಗೆ ಪೂರ್ಣ ದರ್ಶನದಿಂ. ಇದು ಎಲ್ಲದೂ ದರ್ಶನ ಮಾಡಿ ಮುಂದೆ ಹೋದ್ರೇ ನಿನಗೆ ಜೀವನ ನೀಟಾಗಿ ಅರ್ಥ ಆಗೋದು ಅಂತ dvg ಹೇಳ್ತಾರೆ. ನರ್ತಿಪನು ಜಡಜೀವ ರೂಪಂಗಳಲ್ಲಿ ಬ್ರಹ್ಮ ಅಂದರೆ ಬ್ರಹ್ಮವಸ್ತು ಅನ್ನೋದು ಅಥವಾ ಈ ಪ್ರಕೃತಿ ಅನ್ನೋದು ಎಲ್ಲರಲ್ಲೂ ಜಡ ಜೀವ ರೂಪಗಳಲ್ಲಿ ನರ್ತಿಸಿ ಒಂದು ನರ್ತನ ಮಾಡಿ ನಿನಗೆ ಹೋಲಾಗಿ ಕಾಣಬೇಕು ಅಂತ ತೋರಿಸ್ತಾ ಇದೆ. ಬಟ್ ಆ ಹೋಲಾಗಿ ನೋಡೋ ದೃಷ್ಟಿ ನಮಗಿಲ್ಲ.
ಪೂರ್ತಿ ಇದನ್ನು ಅರಿಯೆ ಸೊಗ ಮಂಕುತಿಮ್ಮ. ಸೊಗ ಅಂದರೆ ಸೊಗಸು. ಪೂರ್ತಿ ಅರ್ಥಕೊಂಡ್ರೆ, ಅಂದರೆ ಜೀವನ ಪೂರ್ತಿ ನಾವು ಸಂಪೂರ್ಣವಾಗಿ ಮಾಡಿದ ಮೇಲೆ ನಮಗೆ ಈ ಜೀವನ ಯಾಕೆ ಈ ಬಡಿದಾಟಗಳು ಇದೆಲ್ಲ ಎಷ್ಟು ಅದರಲ್ಲೂ ಅರ್ಥ ಕಾಣಕ್ಕೆ ಶುರು ಆಗ್ತದೆ ಅನ್ನೋದು dvg ಅವರ ಮಾತು. ಸೊ ನಾವು ಪೂರ್ತಿ ದೃಷ್ಟಿ ಈ ಜೀವನದ ಮೇಲೆ ಬರಬೇಕಾದ್ರೆ ನಾವು ಈ ಜಂಜಟಗಳನ್ನೆಲ್ಲ ಮುಗಿಸ್ಕೊಂಡು ಎತ್ತರಕ್ಕೆ ಏರಬೇಕು ಅನ್ನೋದನ್ನು dvg ಈ ಕಗ್ಗದಲ್ಲಿ ಹೇಳಿದ್ದಾರೆ. ಇದರಿಂದ ಏನಾದರೂ ನಿಮಗೆ ಬೇರೆ ಅರ್ಥ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.